ಕಲರ್ಸ್ ಸೂಪರ್ನಲ್ಲಿ ಮೂಡಿ ಬರುತ್ತಿದ್ದ ಮಜಾ ಭಾರತದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡು ಸೈ ಎನಿಸಿಕೊಂಡಿದ್ದರು ಕಾರ್ತಿಕ್. ಹುಲಿ ಕಾರ್ತಿಕ್ ಬಿಗ್ ಬಾಸ್ಗೆ ಬರೋದು ಕನ್ಫರ್ಮ್ ಎನ್ನಲಾಗುತ್ತಿದೆ. ನಟಿ ಸುಕೃತಾ ನಾಗ್ ಅವರು ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಅಂಜಲಿಯಾಗಿದ್ದರು. ಲಕ್ಷಣ ಸೀರಿಯಲ್ನಲ್ಲಿ ಶ್ವೇತಾ ಆಗಿ ನಟಿಸುತ್ತಿದ್ದರು. ಇತ್ತೀಚೆಗೆ ಹೊಸ ಯೂಟ್ಯೂಬ್ ಚಾನೆಲ್ ಅನ್ನು ಶುರು ಮಾಡಿ ಸಖತ್ ಫೇಮಸ್ ಆಗಿದ್ದರು. ಇದೀಗ ನಟಿ ದೊಡ್ಮನೆಗೆ ಎಂಟ್ರಿ ಕೊಡುತ್ತಿದ್ದಾರೆ ಎನ್ನಲಾಗಿದೆ. ಬಾಲನಟನಾಗಿ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಸುನಿಲ್ ರಾವ್ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಪ್ರಮುಖ ನಟ. ಖ್ಯಾತ ಹಿನ್ನೆಲೆ ಗಾಯಕಿ ಮತ್ತು ಸುಗಮ ಸಂಗೀತಗಾರ್ತಿ BK ಸುಮಿತ್ರರವರ ಪುತ್ರ. ಕೆಂಡದ ಮಳೆ ಮತ್ತು ಏಳು ಸುತ್ತಿನ ಕೋಟೆ ಮುಂತಾದ ಚಿತ್ರಗಳಲ್ಲಿ ನಟಿಸಿದ ಸುನಿಲ್, ಪ್ರೀತಿ ಪ್ರೇಮ ಪ್ರಣಯ, ಎಕ್ಸ್ಕ್ಯೂಸ್ ಮೀ, ಚಪ್ಪಾಳೆ, ಮಸಾಲ ಮುಂತಾದ ಚಿತ್ರಗಳಲ್ಲಿ ನಟಿಸಿದರು. ಇದೀಗ ಸುನಿಲ್ ಅವರು ಬಿಗ್ ಬಾಸ್ ಮನೆಗೆ ಬರುತ್ತಿದ್ದಾರೆ ಎನ್ನಲಾಗಿದೆ. ಕನ್ನಡ ಕಿರುತೆರೆಯ ಹ್ಯಾಂಡ್ಸಮ್ ಬಾಯ್ ಎಂದು ಹೆಸರಾದ ತ್ರಿವಿಕ್ರಮ್ ಪದ್ಮಾವತಿ ಧಾರಾವಾಹಿ ವೇಳೆ ರಾಜ್ಯದ ಮನೆ ಮಾತಾಗಿದ್ದರು. ತ್ರಿವಿಕ್ರಮ್ ಇಂದು ಎಲ್ಲೇ ಹೋದರೂ ಜನರು ಅವರನ್ನು ಗುರುತಿಸುವುದು ಸಾಮ್ರಾಟ್ ಆಗಿ. ಅಷ್ಟರ ಮಟ್ಟಿಗೆ ಅವರ ಪಾತ್ರ ಜನರನ್ನು ಮೋಡಿ ಮಾಡಿತ್ತು. ಇದೀಗ ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಗೆ ಬರುವುದು ಬಹುತೇಕ ಫಿಕ್ಸ್ ಎನ್ನಲಾಗಿದೆ. ಯಾವುದೇ ಚಿತ್ರರಂಗದಲ್ಲಿ ನಟರ ಡೂಪ್ಲಿಕೇಟ್ ಇದ್ದೇ ಇರುತ್ತಾರೆ. ಅದರಲ್ಲಿ ದರ್ಶನ್ ರೀತಿ ಇರುವ ಅವಿನಾಶ್ ಕೂಡ ಸಾಕಷ್ಟು ಬಾರಿ ಹಲವು ವೇದಿಕೆಗಳಲ್ಲಿ ಅತಿಥಿಯಾಗಿ ಬಂದಿದ್ದಾರೆ. ಕಲರ್ಸ್ ಸೂಪರ್ನಲ್ಲಿ ಪ್ರಸಾರ ಆಗುತ್ತಿದ್ದ ಮಜಾ ಭಾರತ ರಿಯಾಲಿಟಿ ಶೋನಲ್ಲಿ ಮೊದಲ ಬಾರಿಗೆ ಎಂಟ್ರಿ ಕೊಟ್ಟಾಗ ಸಾಕಷ್ಟು ಫೇಮಸ್ ಆದರು. ಸ್ವತಃ ರಚಿತಾ ರಾಮ್ ಅವರೇ ಫಿದಾ ಆಗಿ ಹೊಗಳಿದ್ದರು. ಇದೀಗ ಅವಿನಾಶ್ ಬಿಗ್ ಬಾಸ್ ಮನೆಗೆ ಬರುತ್ತಿದ್ದಾರೆ ಎನ್ನಲಾಗುತ್ತಿದೆ. ಅಮೃತಧಾರೆ ಸೀರಿಯಲ್ನಲ್ಲಿ ಗೌತಮ್ ದಿವಾನ್ ಪ್ರಾರ್ಥನಾ ಪಾತ್ರದಲ್ಲಿ ಮಿಂಚುತ್ತಿರುವ ಕರಣ್ KR big boss ಬರ್ತಿದ್ದಾರೆ ಎನ್ನಲಾಗಿದೆ. ಪವಿ ಪಡುಕೋಣೆ ಮೂಲತಃ ಬೆಂಗಳೂರಿನಾಗಿರುವ ಪವಿ ಹಲವು ಫಿಟ್ನೆಸ್ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಫಿಟ್ನೆಸ್ ಮಾಡೆಲ್ ಆಗಿ ಸಾಕಷ್ಟು ಗಮನ ಸೆಳೆದಿದ್ದಾರೆ. ಇವರು ಬಿಗ್ ಬಾಸ್ಗೆ ಬರ್ತಿದ್ದಾರೆ ಎನ್ನಲಾಗಿದೆ. ಜತೆಗೆ ಚೈತ್ರಾ ಕುಂದಾಪುರ್ ಕೂಡ ಇರಬಹುದು ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ದೀಪಕ್ ಗೌಡ ಕೂಡ ಇರಲಿದ್ದಾರೆ ಎಂಬ ವರದಿ ಇದೆ. ನಮ್ಮನೆ ಯುವರಾಣಿ ಈ ಸೀರಿಯಲ್ ಮೂಲಕ ಅನಿಕೇತ್ ಅಂತಲೇ ಖ್ಯಾತಿ ಪಡೆದಿರುವ ಇದೀಗ ಬಿಗ್ ಬಾಸ್ ಬರ್ತಿದ್ದಾರೆ ಎನ್ನಲಾಗಿದೆ. ಟಿಕ್ ಟಾಕ್ನಲ್ಲಿ ಲಿಪ್ ಸಿಂಕ್ ಮಾಡುವ ಮೂಲಕ ಖ್ಯಾತಿ ಗಳಿಸಿದ್ದ ಭವ್ಯ ಗೀತಾ ಸೀರಿಯಲ್ನ ಆಡಿಷನ್ ಕೊಟ್ಟು ಆಯ್ಕೆಯಾದರು. ಗೀತಾ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ಕಿರುತೆರೆ ಎಂಟ್ರಿ ಕೊಟ್ಟ ಈ ನಟಿ ಸದ್ಯ ಕನ್ನಡ ಕಿರುತೆರೆಯ ಟಾಪ್ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಎನ್ನಲಾಗಿದೆ. ಪ್ರೇಮ ಹಾಗೂ ಗೌರವ್ ಶೆಟ್ಟಿ ಕೂಡ ಬರೋದು ಕನ್ಫರ್ಮ್ ಎನ್ನಲಾಗುತ್ತಿದೆ.